ತುಂಬ ಖುಷಿ ಇದೆ. ಯಾಕೆ ಅಂತ ಹೇಳಿದ್ರೆ ಅದು ಆ ಶಾಲೆ ಅದು ಇದ್ದಾಗ ಹೇಗಿತ್ತು, ಅದ್ರ ಜೊತೆಗೆ ಅಲ್ಲಿಂದ ಬಂದ ಮಕ್ಕಳು ನಾವೆಲ್ಲ ಏನಾದ್ವಿ, ಇವಾಗ ಏನಾಗಿದ್ವಿ, ಅದನ್ನು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ, ನಮ್ಮ ಸುತ್ತಮುತ್ತ ಇರೋ ಹಳ್ಳಿಗಳಿಗೆ, ಅವರ ಜನಗಳಿಗೆ ಅದನ್ನು ಹೇಳೋದು ತುಂಬ ಇಂಪಾರ್ಟೆಂಟ್. ಇದೊಂದು ಬೇಸ್ ಅಂತ ಅನ್ನಿಸ್ತು ನನಗೆ. ಇಲ್ಲಿ ಕರೆಸಿ ಎಲ್ಲರೂ ಊರಿನವರು, ಹಿರಿಯರು ಎಲ್ಲರೂ ನನ್ನ ಕರೆಸಿ, ವಿದ್ಯಾರ್ಥಿಗಳು ಎಲ್ಲ ಕರೆಸಿ ನನ್ನ ಏನೋ ಒಂದು ಮಾತಾಡಿ ಅಂತ ಹೇಳಿದ್ದಕ್ಕೆ thank you, thanks to the ಏನೋ Prajavani.
ಹೇಗೆ ಅನಿಸುತ್ತೆ ಸರ್ ಸಂಸ್ಕೃತಿ ಹಬ್ಬಕ್ಕೆ ಬಂದಿದ್ದೀರಿ, ಇದೆಲ್ಲ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ?
ಸೊ ಒಂದು ನಾಗತಿಹಳ್ಳಿ ಹಬ್ಬ ಅನ್ನೋದು ನಾಗತಿಹಳ್ಳಿಗೆ ಸೀಮಿತವಾಗಿಲ್ಲ. ನಿಮಗೆ ಬಹುಶಃ ಇಲ್ಲಿ ನಾಗತಿಹಳ್ಳಿಯಿಂದ ನೀವು ನೋಡ್ತಾ ಇದ್ದೀರಾ, ನಾನು ಹೊರದೇಶದಿಂದ ಕೂತ್ಕೊಂಡು ನಾಗತಿಹಳ್ಳಿಯಿಂದ ನೋಡ್ತಾ ಇದ್ದೀನಿ. ಸೊ ಹೊರದೇಶದಿಂದ ಒಂದು ಹಬ್ಬ ಇಲ್ಲಿ ಮಾಡ್ತಾ ಇರೋದು ಇದು ಸಂಭ್ರಮ ನಿಮಗೆ. ಬಹುಶಃ ಇದು ಎಷ್ಟು ಜನಗಳಿಗೆ ಯಾವ ಥರ ಹೆಲ್ಪ್ ಆಗ್ತಿದೆ ಅಂತ ಬಹುಶಃ ನಾವು ಇಲ್ಲಿ ಅರಿವು ನಮ್ಗೆ ಗೊತ್ತಾಗಲ್ಲ. ಇದು ನಾನು ಆ ಕಡೆಯಿಂದ ಬರ್ತಾ ಇದ್ದೀನಿ. ನಾವು ಕನ್ನಡ ಸಂಘಗಳನ್ನ ನಾವು ಕಟ್ಟಿದ್ವಿ, ಅಲ್ಲಿ ಶಾಲೆಗಳನ್ನ, ಕನ್ನಡ ಶಾಲೆಗಳನ್ನ ಕಟ್ಟಿ ನಾನೇ ಒಂದು ಪ್ರಿನ್ಸಿಪಾಲ್, ಸೌತ್ ಫ್ಲೋರಿಡಾ ಕನ್ನಡ ಶಾಲೆ ಅಂತ ಹೇಳಿ ಐವತ್ತ್ಮೂರು ಜನ ಮಕ್ಕಳಿಗೆ ಪಾಠ, ಸಂಡೇ ಸ್ಕೂಲ್ ಅಂತ ಮಾಡ್ತಿದ್ವಿ. ಅದಕ್ಕೆ ಆರು ಜನ ಟೀಚರ್ಸ್, ಕನ್ನಡ ಟೀಚರ್ಸ್ ಇದ್ದಾರೆ. ಸೊ ಬಹುಶಃ ಏನಕ್ಕೆ ಅದನ್ನು ಕನ್ನಡ ಸ್ಕೂಲ್ ಮಾಡಬೇಕಂತ ಹೇಳಿದ್ರೆ ಒಂದು ಕನ್ನಡ ಭಾಷೆ, ಅದ್ರ ಮೇಲೆ ಇರೋವಂಥ ಪ್ರೀತಿ. ಅದು ಈ ಸಂಸ್ ನಾಗತಿಹಳ್ಳಿ ಹಬ್ಬ ಹೊರದೇಶದಿಂದ ನೋಡಿದಾಗ ಹಬ್ಬ ಬರೀ ಹಬ್ಬ ಅಲ್ಲ, ಇದು ಇದು ಬೇರೆ ಊರುಗಳಿಗೆ, ತಾಲೂಕುಗಳಿಗೆ, ಜಿಲ್ಲೆಗಳಿಗೆ, ರಾಜ್ಯಕ್ಕೆ ಒಂದು ಅವೇರ್ನೆಸ್ಸು ಅದನ್ನು ಕ್ರಿಯೇಟ್ ಮಾಡ್ತೀರಿ. ಈಗ ಮಾಡಿದ್ರೆ ಏನಾಗುತ್ತೆ, ಎಷ್ಟು ನಾವು ಇವಾಗ ಯಾವುದೇ ಇವಾಗ ಡ್ರಾಮಾಗಳೇ ಆಗಲಿ ಅಥವಾ ಮಕ್ಕಳುಗಳು ಇಲ್ಲಿ ಎಲ್ಲರೂ ಸೇರಿ ಒಂದು ಡ್ರಾಮಾ ಮಾಡಿದ್ದಾರೆ ಮಾಡಿದ್ದಾರೆ ಒಂದು ಏನೋ ಊರಿನಲ್ಲಿ ಒಂದು ಎರಡು ಮೂರು ಕಲ್ತಿದ್ದಾರೆ ಅನಿಸುತ್ತೆ. ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಬಹುಶಃ ನೀವು ಇವತ್ತು ಈ
ಪ್ರಯೋಜನಕರ ಚರ್ಮ ಆರೋಗ್ಯ ಶಿಬಿರದಿಂದಾಗಿ ಈ ಮೂಳೆದ ಮೂಳೆದಾಗಿರ್ಬೋದು ಅಥವಾ ಹೃದಯದಾಗಿರ್ಬೋದು, ಎಲ್ಲ ಸಮಸ್ಯೆ, ಆರೋಗ್ಯದ ಸಮಸ್ಯೆಗಳನ್ನು ಪರಿಹರಿಸಿ ಪರಿಹರಿಸುವುದು, ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳೋಕ್ಕಾಗಿ ಈ ಆರೋಗ್ಯ ಶಿಬಿರ ಸಹಾಯ.
ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡೋರೆ, ಏನು ಹೇಳ್ತೀರಾ?
ಇದೊಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಜನಗಳು ಇದನ್ನು ರೂಪಿಸಿಕೊಂಡು ಉಪಯೋಗ ಪಡೆದುಕೊಳ್ಳೋಕೆ ಅದು.
ನಿಮ್ಮ ಹೆಸರು?
ಪ್ರಕಾಶ್ ನಾಗ್ತಿಹಳ್ಳಿ.
ಊರವರೇನಾ?